Welcome welcome back to my YouTube channel guys. ನಾವು ಇವತ್ತು ಚಿಕ್ಕಲ್ಲೂರಿಗೆ ಬಂದಿದ್ದೀವಿ. ಶ್ರೀ ಸಿದ್ದಪ್ಪಾಜಿ ನೆಲೆಗೊಂಡಿರುವಂಥ ಸ್ಥಳ. ಅದಕ್ಕೆ ನಾವು ಚಿಕ್ಕಲ್ಲೂರಿಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಅದು ದೇವಸ್ಥಾನ, ಶ್ರೀ ಸಿದ್ದಪ್ಪಾಜಿ ಅವರು ನೆಲೆಗೊಂಡಿರುವಂಥ ಸ್ಥಳ. ಹಂಗೆ ದರ್ಶನ ಮಾಡ್ಕೊಬರೋಣ ಬನ್ನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಫುಲ್ಲು ರಸ್ಸು ದೇವಸ್ಥಾನ ಎಲ್ಲ. ಅದಕ್ಕೆ ಈಗ ನಮ್ಮ ಮೈಕಲ್ ಕುಂತಿದ್ದಾರೆ, ಅವ್ರ ದಂಡಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನಾವು ಈಗ ದರ್ಶನ ಮಾಡ್ಕೊ ಬರೋದಕ್ಕೆ ಹೋಗ್ತಾ ಇದೀವಿ. ಶ್ರೀ ಸಿದ್ದಪ್ಪಾಜಿ ಗದ್ದಿಗೆ ಒಳಗಡೆ ಇದೆ, ಆದರೆ ಫೋಟೋ ವಿಡಿಯೋ ಅಲೋ ಇಲ್ಲ. ಆ ಕಾರಣದಿಂದ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀವಿ. ಬನ್ನಿ ನೋಡಿ ರಸ್ಸು ಎಷ್ಟಿದೆ ಅಂತ, ಫುಲ್ಲು ಕ್ಯೂ. ಈ ಟೈಮಲ್ಲಿ ಬಂದರೆ ಪಟಿ ರಶ್ ಇದೆ, ಇನ್ನು ಜಾತ್ರೆ ಟೈಮಲ್ಲಿ ಬಂದರೆ ಇನ್ನೇ ಪಟಿ ರಶ್ ಇರುತ್ತೋ. ಬನ್ನಿ ದರ್ಶನ ಮಾಡ್ಕೊಂಡು ಆಮೇಲೆ ನಾವು ನಿಮಗೆ ಸಿಗ್ತೀವಿ. ಈಗ ದರ್ಶನ ಎಲ್ಲ ಮುಗೀತು. ಮುಂದೆ ಅಲ್ಲಿ ನಮ್ಮ ಬಾಸ್ ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದೀವಿ. ನೋಡಿ ನಮ್ಮ ಬಾಸ್ ಆಂಜನೇಯ ಅವರು ಇದ್ದಾರೆ, ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ಹಂಗೆ ಬರ್ತೀವಿ. ನೋಡಿ ಗೈಸ್, ಹಾಗೆ ನಮ್ಮ ಬಾಸ್ ಅವ್ರ ದರ್ಶನ ಮಾಡ್ಕೊಂಡು ಮುಂದೆ ಬಂದರೆ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಕಂಡಾಯ ಇವೆ ಇಲ್ಲಿ ಎಲ್ಲ. ಮುಂದೆ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತದೆ.